ತಂಗಿ ಪವಿತ್ರ, ಈ ಊರಿನಲ್ಲಿ ನನಗೆ ಯಾರು ಕೆಲಸ ಕೊಡ್ತಿಲ್ಲಮ್ಮ, ಕೆಲಸ ಕೊಡ್ತಿಲ್ಲ.
ಅಣ್ಣ,
ಆ ಪಾಪಿಗಳು ಊರು ತುಂಬ ಅಪಪ್ರಚಾರ ಮಾಡಿ ನನಗೆ ಕೆಲಸ ಸಿಗದ ಹಾಗೆ ಮಾಡಿದ್ದಾರೆ ತಂಗಿ, ಕೆಲಸ ಸಿಗದ ಹಾಗೆ ಮಾಡಿದ್ದಾರೆ.
ಅಣ್ಣ, ಯಾರಣ್ಣ ಪಾಪಿಗಳು?
ಮತ್ತಾರಮ್ಮ, ಅವರೇ ನಮ್ಮ ಕಡುವೈರಿಗಳಾದ ಚಕ್ರ ಧನರಾಜು. ಅವರನ್ನು ಕೇಳಿದರೆ ಕೆಲಸ ಕೊಡುತ್ತಿಲ್ಲ. ಕಾಲು ಹಿಡಿದು ಬೇಡಿಕೊಂಡರೂ ಕರುಣೆ ಇಲ್ಲದೆ ಒದ್ದು ಹೊರ ಹಾಕುತ್ತಾರಮ್ಮ, ಒದ್ದು ಹೊರಗೆ ಹಾಕುತ್ತಾರೆ.
ಅಣ್ಣ, ಅಣ್ಣ, ಈ ನಿನ್ನ ಮಾತನ್ನು ಕೇಳಿದರೆ ನನ್ನ ಕರುಳು ಇಚ್ಚಿಗಿದಂತಾಗುತ್ತಣ್ಣ, ಇಚ್ಚಿಗಿದಂತಾಗುತ್ತದೆ.
ತಂಗಿ, ನಿನಗೆ ಹಸಿವಾಗಿರಬೇಕು, ಅನ್ನ ತಂದಿರುವೆ, ಊಟ ಮಾಡಮ್ಮ.
ಅಣ್ಣ, ಇದನ್ನು ಹೇಗೆ ತಂದೆ ಅಣ್ಣ?
ಕಳ್ಳತನವಂತೂ ಮಾಡಲಿಲ್ಲ, ಕೊಲೆಯಂತೂ ಮೊದಲೇ ಗೊತ್ತಿಲ್ಲ ತಂಗಿ, ಮೊದಲೇ ಗೊತ್ತಿಲ್ಲ.
ಅಣ್ಣ, ಮತ್ತೆ ಹೇಗೆ ತಂದೆ ಅಣ್ಣ ಈ ಮುಷ್ಟಾನವನ್ನು?
ಮತ್ತೇನು ಮಾಡುವುದಮ್ಮ, ಇದು ವಿಧಿ ಹಣದ ಬಡತನದ ಜಾಲ. ಆ ಜಾಲದಳು ಬಿದ್ದಿ ಕರಗಿ ಹೋಗುವ ಹಿಮಗಳಮ್ಮ. ತಂಗಿ, ನಾನು ಎಲ್ಲ ಕಡೆ ಕೇಳಿದೆ, ಯಾರೂ ಕೆಲಸ ಕೊಡಲಿಲ್ಲ. ಕೊನೆಗೂ ಅಲ್ಲಿ ರಕ್ತದಾನ ಮಾಡಲು ಸಾಲಾಗಿ ನಿಂತಿದರು. ನಾನು ಹೋಗಿ ಒಂದು ಬಾಟ್ಲಿ ರಕ್ತ ಕೊಟ್ಟೆ, ನನಗೂ 100 ರೂಪಾಯಿ ಕೊಟ್ಟರು. ಅದೇ ಹಣದಿಂದ ತಿನ್ನಲು ಮೃಷ್ಟಾನು ತಂದಿರುವೆ ತಂಗಿ, ಮೃಷ್ಟಾನು ತಂದಿರುವೆ.
ಅಣ್ಣ, ಏನಣ್ಣ, ಯಾಕಣ್ಣ ಈ ರೀತಿ ಮಾಡ್ದಿ? ಈ ನಿನ್ನ ಮಾತು ಕೇಳಿದರೆ ನನ್ನ ಉಸಿರೇ ನಿಂತು ಹೋಗುತ್ತದೆ ಅಣ್ಣ. ಈಗಾದರೆ ಮುಂದೆ ನಾವು ಜೀವನ ಸಾಗಿಸುವಾದರಾದ್ರೂ ಹೇಗಣ್ಣ?
ತಂಗಿ, ಮೊದಲು ಊಟ ಮಾಡು. ಆ ದೇವರು ಎಲ್ಲಿಗೆ ಕೊಂಡೊಯ್ತಾನೆ ಒಯ್ಯಲಿ, ಮೊದಲು ಊಟ ಮಾಡು ತಂಗಿ.
ಅಣ್ಣ, ನನಗೆ ಹಸಿವಿಲ್ಲಣ್ಣ.
ಹಾಗಂದರೆ ಹೇಗಮ್ಮ, ಮೊದಲು ಊಟ ಮಾಡು, ಎಲ್ಲದಕ್ಕೂ ಆ ದೇವರು ಇದ್ದೇ ಇರ್ತಾನೆ. ಊಟ ಮಾಡು ತಂಗಿ.
ಅಣ್ಣ, ಮೊದಲು ನೀನು ಊಟ ಮಾಡೋಣ, ನಾನು ಆಮೇಲೆ ಮಾಡುತ್ತೇನೆ.
ಅಣ್ಣ, ನಿಜವಾಗ್ಲೂ ನೀನು ಊಟ ಮಾಡಿದೆ ಏನಣ್ಣ?
ನಾನು ಅಲ್ಲೇ ಊಟ ಮಾಡಿ ಬಂದಿರೋ ತಂಗಿ.
ಅಣ್ಣ, ನೀನು ಸುಳ್ಳು ಹೇಳ್ತಾ ಇದ್ದೆ ಅಣ್ಣ, ನಂಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡೆ ಅಣ್ಣ. ನೀನು ಊಟ ಮಾಡದಿದ್ದರೆ ನನ್ನ ಆಣೆಯಾಗಿದೆ.
ಅಯ್ಯೋ ತಂಗಿ, ನನ್ನನ್ನು ಆಣೆ ಹಾಕಿ ಸಿಕ್ಕಿ ಹಾಕಿದೆಯಲ್ಲಮ್ಮ. ನಾನು ಊಟ ಮಾಡಿ ಬಂದಿರುವೆ, ನೀನು ಊಟ ಮಾಡು ತಂಗಿ, ನಾನು ಊಟ ಮಾಡುತ್ತೇನೆ ತಂಗಿ.
ಅಣ್ಣ, ನಾವು ಈ ಊರಲ್ಲೇ ಇರುವುದೇ ಬೇಡಣ್ಣ, ಎಲ್ಲಾದ್ರೂ ದೂರ ಹೋಗಿ ಅಲ್ಲೇ ಜೀವನ ನಡೆಸೋಣ ನಡೆಯೋಣ.
ಹಾಗಂದರೆ ಹೇಗಮ್ಮ? ಹುಟ್ಟಿದ ಊರಲ್ಲೇ ಸ್ಥಳ ಸಿಗದಿದ್ದಾಗ ನಾವು ಬೇರೆ ಊರಿಗೆ ಹೋಗಿ ಜೀವನ ಸಾಗಿಸುವುದು ಕಷ್ಟ ಸಾಧ್ಯವಮ್ಮ?
ಅಣ್ಣ, ನಾವು ಬೇರೆ ಊರಿಗೆ ಹೋಗಿ ಜೀವನ ಸಾಗಿಸುವುದು ಸಾಧ್ಯವಣ್ಣ, ಆದರೆ ಇಲ್ಲಿನ ಪಾಪಿಗಳು ನಮ್ಮನ್ನು ಬದುಕಲು ಬಿಡುವುದಿಲ್ಲಣ್ಣ, ಬದುಕಲು ಬಿಡುವುದಿಲ್ಲ.
ಹೆಣ್ಣಿನ ಜನ್ಮಕ್ಕೆ ಅಣ್ಣ ತಮ್ಮರು
ಕಷ್ಟ ಪಡುವ ಭ್ರಷ್ಟ ದುಷ್ಟರಿಗೆ ಶಿಕ್ಷೆ ಕೊಡುವುದಿಲ್ಲಮ್ಮ ದೇವರು. ಕಷ್ಟದ ದುಃಖ ತೆರಳಾಗಿ ಧುಮುಕಿದರು ಕಣ್ಣು ತೆರೆದು ನೋಡಲಲ್ಲಮ್ಮ ದೇವರು. ದೇವ ದೇವರೆಂದು ಹಗಲಿರುಳು ಜಪಿಸಿದರು ಈ ಬಡವರಿಗೆ ಶಿಕ್ಷೆ ಕೊಡುವನಮ್ಮ ಆ ದೇವರು. ತಂಗಿ, ನಾನು ಕಟ್ಟಿಗೆ ಮಾಡಿಕೊಂಡು ಬರುವೆ.
ಆಯ್ತಣ್ಣ, ಬಾಣ ಹೋಗೋಣ.
ಹೆಣ್ಣಿನ ಜನ್ಮಕ್ಕ ಅಣ್ಣ ತಮ್ಮರು ಬೇಕ, ಬೆನ್ನ ಕಟ್ಟುವರು. ಸದಯ.